Hi friends, welcome to my channel. ಇವತ್ತು ನೋಡಿ ನಾನು ನಿಮಗೆ ಹೈನೆಕ್ ಬ್ಲೌಸನ್ನು ಹೇಗೆ ಕಟಿಂಗ್ ಮಾಡಬೇಕು, ಎಷ್ಟೆಷ್ಟು ಅಳತೆ ತಗೋಬೇಕು, ಭುಜ ಎಷ್ಟಿಡಬೇಕು, ನೆಕ್ ಎಷ್ಟಿಡಬೇಕು ಅಂತ ನಾನು ಕ್ಲಿಯರಾಗಿ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಈಗ ನೋಡಿ, ಎದೆ ಸುತ್ತಳತೆ ಇದು 9 ಇದೆ. 9ರ 4 ಭಾಗ ಅಂದರೆ 36 ಆಯಿತು ಸೈಜು. 36 ಎದೆ ಸುತ್ತಳತೆಯ ಬ್ಲೌಸ್ ಇದು. ಮೈ ಉದ್ದ 13 ಇದೆ, ನಾನು 14 ತಗೋತಾ ಇದ್ದೀನಿ. ಈಗ ನೋಡಿ, 11 ಇಂಚು ತೊಗೊಂಡಿದ್ದೀನಿ ಅಗಲ, ಮೈ ಅಗಲ. ಮೈ ಉದ್ದ 14 ಇಂಚು ತೊಗೊಂಡಿದ್ದೀನಿ. ಈಗ ನೋಡಿ, 14 ಇಂಚಿಗೆ ನಾನು ಮಾರ್ಕ್ ಹಾಕೋತಾ ಇದ್ದೀನಿ, 14 ಇಂಚು. ಈಗ ನೋಡಿ, ಈ ಥರ ಫೋಲ್ಡ್ ಮಾಡ್ಕೋಬೇಕು 14 ಇಂಚು ತಗೊಂಡು. ಆಮೇಲೆ ಮುಂದಿನ ಭಾಗಕ್ಕೆ ನಾವು ಈಗ ಮಾರ್ಕ್ ಹಾಕ್ಕೊಳ್ಳೋಣ. ಮುಂದಿನ ಭಾಗಕ್ಕೆ ನಾವು 15 ಇಂಚು ತಗೋಬೇಕು, 1 ಇಂಚು ಎಕ್ಸ್ಟ್ರಾ ತಗೋಬೇಕು. ನೋಡಿ, 15 ಇಂಚು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಈಗ ಎರಡು ಮಾರ್ಕನ್ನು ನಾವು ನೋಡಿ, ಎರಡು ಮಾರ್ಕನ್ನು ಕೂಡಿಸ್ಕೋಬೇಕು. ಸ್ಕೇಲ್ ತೊಗೊಂಡು ಬೇಕಾದರೂ ನೀವು ಇಟ್ಕೊಂಡು ಮಾರ್ಕ್ ಹಾಕೋಬಹುದು. ನೋಡಿ, ಈ ಥರ ಸ್ಕೇಲ್ ತೊಗೊಂಡು ಕೂಡ ನೀವು ಮಾರ್ಕ್ ಹಾಕೋಬಹುದು. ನನಗೆ ಹಾಗೆ ಮಾರ್ಕ್ ಹಾಕ್ಕೊಂಡು ರೂಢಿ ಇದೆ, ನಿಮ್ಗೆ ತೋರಿಸೋದಕ್ಕಂತ ಸ್ಕೇಲ್ ತೆಗೆದಿದ್ದೀನಿ. ಈಗ ನೋಡಿ, ಯಾರಾದರೂ ಹೊಸಬರು ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ನೋಡಿ. ಪೂರ್ತಿಯಾಗಿ ನೋಡಿದರೆ ಮಾತ್ರ ನಿಮಗೆ ಎಲ್ಲ ಕ್ಲಿಯರಾಗಿ ಅರ್ಥ ಆಗುತ್ತೆ, ಇಲ್ಲ ಅಂದರೆ ಅರ್ಥ ಆಗಲ್ಲ. ಪೂರ್ತಿಯಾಗಿ ನೋಡಿ, ಹಾಗೆ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ. ಈಗ ನೋಡಿ, ಭುಜ ಎಷ್ಟು ತಗೋಬೇಕಂದ್ರೆ 7 ತಗೋಬೇಕಾಗತ್ತೆ. ನಮಗೆ ಹೈ ನೆಕ್ ಬ್ಲೌಸ್ ಹೊಲಿಬೇಕಾದ್ರೆ ನಾವು ಭುಜನ ಯಾವಾಗಲೂ ಜಾಸ್ತಿ ತಗೋಬೇಕು. 7 ಇಂಚು ನಾನು ಭುಜ ತೊಗೊಂಡಿದ್ದೀನಿ. ಈ ನಾರ್ಮಲ್ ಡೀಪ್ ನೆಕ್ಕಿಗೆಲ್ಲ 5.5 ನಾವು ಭುಜ ತಗೋತೀವಿ, ಇದಕ್ಕೆ ಮಾತ್ರ 7 ಇಂಚು ತಗೋಬೇಕಾಗತ್ತೆ. ಈಗ ಬಗಲು ನೋಡಿ, 6 ಇಂಚು ತಗೋತಾ ಇದ್ದೀನಿ ನಾನು.
ನೋಡಿ, 6 ಇಂಚಿಗೆ ಮಾರ್ಕ್ ಹಾಕೋತಾ ಇದ್ದೀನಿ ಬಗಲಿಗೆ. ಭುಜ 7 ಇಂಚು. ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ. ನಾವು ಸೈಜ್ ಹೇಗೆ ಜಾಸ್ತಿ ಆಗುತ್ತೆ ಹಾಗೆ ಭುಜ ಜಾಸ್ತಿ ಆಗುತ್ತೆ ಇದರಲ್ಲಿ ಹೈನೆಕ್ಕಲ್ಲಿ. ಈಗ ನಾವು 36 ಬ್ಲೌಸ್ ಇದೆ ಇದು, 7 ತೊಗೊಂಡಿದ್ದೀವಿ. ಅದೇ 40ಕ್ಕಿಂತ ಜಾಸ್ತಿ ಆದರೆ ನಾವು 8 ಇಂಚು ತೊಗೋಬೇಕಾಗತ್ತೆ. ನೋಡಿ, ಅರ್ಧ ಇಂಚು ಒಳಗಡೆ ಮಾರ್ಕ್ ಹಾಕ್ಕೊಂಡಿದ್ದೀನಿ ಮುಂದಿನ ಭಾಗಕ್ಕೆ ಬಗಲು. ಈಗ ಕೊಳ್ಳಿನ ಅಗಲ ನಾನು 3 ತಗೋತಾ ಇದ್ದೀನಿ. ಅಗಲ 3, ಉದ್ದ ನಾನು ಅಳತೆ ಬ್ಲೌಸಿಗೆ ನೋಡಿಕೊಂಡು ತಗೋತಾ ಇದ್ದೀನಿ. ಅಳತೆ ಬ್ಲೌಸಲ್ಲಿ ನಿಮಗೆ ಅದು ಕಾಣ್ತಾ ಇಲ್ಲ ವಿಡಿಯೋದಲ್ಲಿ, ಅಳತೆ ಬ್ಲೌಸಲ್ಲಿ ಎಷ್ಟಿದೆ ಅಂತ ನೋಡಿಕೊಂಡು ತಗೋಬೇಕು. ಅಳತೆ ಬ್ಲೌಸು ಹೈನೆಕ್ ಇಲ್ಲ ಅಂದರೆ ನೀವು 3 ಅಗಲ ತಗೋಬಹುದು. ಅಗಲ 3 ತಗೋಬೇಕು. ಆಮೇಲೆ ಮುಂದಿನ ಕೊಳ್ಳಿನ ಉದ್ದ 6.5 ಇದೆ, ಅದು ನಾನು 6.5 ತಗೋತಾ ಇದ್ದೀನಿ. ನಾರ್ಮಲ್ ಆಗಿ ಎಲ್ಲರದು 6.5ನೇ ಇರುತ್ತೆ ಬ್ಲೌಸಲ್ಲಿ ಮುಂದಿನ ಕೊಳ್ಳು. ನೋಡಿ, ಈ ಥರ ಚೌಕ್ ಮಾರ್ಕ್ ಹಾಕ್ಕೋಬೇಕು. ಮಾರ್ಕ್ ಹಾಕ್ಕೊಂಡು 1 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಸೇಪ್ ಕೊಡಿ, ರೌಂಡ್ ಸೇಪ್ ಕೊಡಿ. ರೌಂಡ್ ಇದ್ದರೆ ರೌಂಡು, ನಿಮ್ಗೆ ಡಿಸೈನ್ ಯಾವುದಾದ್ರೂ ಬೇರೆ ಬೇಕಂದರೆ ಬೇರೆ ನೀವು ಮಾಡ್ಕೋಬೋದು. ಈಗ ಕ್ರಾಸ್ ಬೆಲ್ಟಿಗೆ 4 ಇಂಚು ತಗೋತಾ ಇದ್ದೀನಿ. ಈ ಕಡೆ 3 ಇಂಚಿಗೆ ಒಂದು ಮಾರ್ಕ್ ಹಾಕೋತಾ ಇದ್ದೀನಿ. ಎರಡನ್ನು ಸೇಪ್ ಹಾಕ್ಕೊಂಡು ನೋಡಿ, ಈ ಥರ ಸೇಪ್ ಹಾಕ್ಕೋಬೇಕು, ಎರಡು ಕೂಡಿಸ್ಕೊಂಡು. ಸೇಪನ್ನು ಕರೆಕ್ಟಾಗಿ ಹಾಕ್ಕೊಳ್ಳಿ. ಈಗ ನೋಡಿ, 2 ಇಂಚು ಇದು ಎಕ್ಸ್ಟ್ರಾ, ಇದು ನಮಗೆ ಬಟ್ಟೆ ಹೊಲಿಗೆ ಹಾಕಲಿಕ್ಕೆ ನಾನು ಮಾರ್ಕ್ ಹಾಕೋತಾ ಇದ್ದೀನಿ. ಮೈ ಇರೋದು ನಮಗೆ ಬರೀ ಎದೆ ಅಳತೆ ಇರೋದು 9 ಇಂಚು ಅವ್ರದ್ದು, ಎಕ್ಸ್ಟ್ರಾ 2 ಇಂಚು ಸೇರಿ 11 ಇಂಚಾಯಿತು. ಈಗ 2 ಇಂಚಿಗೆ ಒಂದು ನಾನು ಮಾರ್ಕ್ ಹಾಕೋತಾ ಇದ್ದೀನಿ ನಿಮ್ಗೆ ತೋರಿಸೋದಕ್ಕೋಸ್ಕರ. ಈಗ ನೋಡಿ, ಕಟಿಂಗ್ ಮಾಡ್ಕೊಳ್ಳೋಣ.
ನೋಡಿ, ಈ ರೀತಿ ಫಸ್ಟು ಕಟಿಂಗ್ ಮಾಡ್ಕೋಬೇಕು. ಈ ಕ್ರಾಸ್ ಬೆಲ್ಟನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಕೆಳಗಡೆ ಬಟ್ಟೆ ಬಿಟ್ಟು ಮೇಲ್ಗಡೆ ಬಟ್ಟೆ ಅಷ್ಟೇ ತಗೋಬೇಕು, ಮುಂದಿನ ಭಾಗ ಅಷ್ಟು ಮಾತ್ರ ತಗೊಂಡು ಕಟಿಂಗ್ ಮಾಡ್ಕೋಬೇಕು. ಈಗ ನೋಡಿ, ಈಗ ಬಗಲು ಕಟ್ ಮಾಡ್ಕೊಳ್ಳೋಣ. ನಾವು ಬ್ಲೌಸ್ ಪೀಸು ಕರೆಕ್ಟಾಗಿರುತ್ತೆ, ಅದರಲ್ಲಿ ಯಾವುದು ವೇಸ್ಟ್ ಮಾಡೋ ಹಾಗಿಲ್ಲ. ಸ್ವಲ್ಪ ವೇಸ್ಟ್ ಆತಂದರೂ ನಮಗೆ ಬ್ಲೌಸಿಗೆ ಬಟ್ಟೆ ಸಾಲೋದಿಲ್ಲ. ಕರೆಕ್ಟಾಗಿ ನೋಡಿಕೊಂಡು ಮಾಡಬೇಕು. ಇದು ಮುಂದಿನ ಫ್ರಂಟ್ ಪಾರ್ಟ್, ಇದು ಬಗಲು ಸೇಪು. ಇದು ಫ್ರಂಟ್ ಪಾರ್ಟ್ ಅಷ್ಟು ನೋಡಿಕೊಂಡು ನಾವು ಕಟಿಂಗ್ ಮಾಡ್ಕೋಬೇಕು. ಹಿಂದಿನ ಭಾಗ ನಾವು ಬಿಟ್ಟು ಮುಂದಿನ ಭಾಗ ಅಷ್ಟೇ ಹಿಡ್ಕೊಂಡು ಕಟಿಂಗ್ ಮಾಡ್ಕೋಬೇಕು. ಈಗ ನೋಡಿ, ಮುಂದಿನ ಭಾಗ ನೆಕ್ ಕಟಿಂಗ್ ಮಾಡ್ತಾ ಇದ್ದೀನಿ. ಮುಂದಿನ ಭಾಗ ಅಷ್ಟೇ ಹಿಡ್ಕೊಂಡು ನಾವು ಮಾಡಬೇಕು. ಈಗ ಮುಂದಿನ ಭಾಗ ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ. ಈಗ ಹಿಂದಿನ ಭಾಗದ ನೆಕ್ಕು ಕಟಿಂಗ್ ಮಾಡ್ಕೊಳ್ಳೋಣ. ಇದು ಹೈ ನೆಕ್ ಇರೋದ್ರಿಂದ ನೆಕ್ಕು ಸಣ್ಣದಾಗಿ ಬರುತ್ತೆ. 3 ಇಂಚಿಗೆ ನಾನು ಮಾರ್ಕ್ ಹಾಕೋತಾ ಇದ್ದೀನಿ ನೆಕ್ಕಂದು. ಅವ್ರದ್ದು 3 ಇಂಚಿದೆ, 3 ಇಂಚಿಗೆ ನಾನು ಮಾರ್ಕ್ ಹಾಕೋತಾ ಇದ್ದೀನಿ. ಅಕಸ್ಮಾತ್ ನಿಮ್ಗೆ ಅಳತೆಗೆ ಹೈ ನೆಕ್ ಬ್ಲೌಸ್ ಕೊಡಲಿಲ್ಲ ಅಂದರೆ ಅವರು, ನೀವು 3 ಇಂಚು ಹಾಕ್ಕೋಬೇಕು ಹಿಂದಿನ ಭಾಗಕ್ಕೆ. ನೆಕ್ಕಿನ ಅಗಲನೂ 3 ಇಂಚು, ಉದ್ದನೂ 3 ಇಂಚು. ಹೆಚ್ಚು ಕಮ್ಮಿನೂ ಮಾಡ್ಕೋಬಹುದು. ಜಾಸ್ತಿ ಬೇಕಂದರೆ ಜಾಸ್ತಿ ಮಾಡ್ಕೋಬೋದು, ಸಣ್ಣ ಚಿಕ್ಕ ಮಾಡ್ಕೋಬೇಕಂದ್ರೆ ಚಿಕ್ಕನೂ ಮಾಡ್ಕೋಬೋದು. ಅವ್ರು ಎಷ್ಟು ಹೇಳ್ತಾರೋ ಅಷ್ಟು. ಈಗ ನೋಡಿ, ಸ್ವಲ್ಪ ಕ್ರಾಸ್ ಬಂದಿದೆ, ಎಳೆ ಎಳೆ ಬಂದಿದೆ, ಅದನ್ನು ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಇದು ಟಕ್ಸ್ ಮಾರ್ಕ್. ಇದು ಉದ್ದ, ಇದು ಟಕ್ಸು 4.5 ಇಂಚು ಉದ್ದ ಇರುತ್ತೆ. ಅಗಲಕ್ಕೆ ಅರ್ಧ ಇಂಚು ಅಗಲ ನಾವು ಸ್ಟಿಚ್ ಹಾಕೋಬೇಕು. 1 ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಅರ್ಧ ಅರ್ಧ ಇಂಚು ಹಿಡ್ಕೊಂಡು ನಾವು ಟಕ್ಸನ್ನು ಹಿಡ್ಕೋಬೇಕಾಗತ್ತೆ. ನೋಡಿ, 1 ಇಂಚಿಗೆ ಈ ಥರ ಸೇಪ್ ಹಾಕ್ಕೊಂಡಿದ್ದೀನಿ, ಅರ್ಧ ಇಂಚಿಗೆ ಹಿಡ್ಕೋಬೇಕು. ಈಗ ನೋಡಿ, ಬಾಡಿ ಕಟಿಂಗ್ ಆಯಿತು. ಈಗ ನಿಮಗೆ ಟಕ್ಸ್ ಮಾರ್ಕ್ ಹೇಗೆ ಹಾಕಬೇಕಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ಸೆಂಟರಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ.
ಅಲ್ಲಿ 1.5 ಇಂಚು ಉದ್ದ ತಗೊಳ್ಳಿ ಟಕ್ಸು. ಆಮೇಲೆ ಕೆಳಗಿನ ಟಕ್ಸು 3.5 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ಆಮೇಲೆ ಅಗಲ ಉದ್ದ 2.25 ಇಂಚು ತಗೊಳ್ಳಿ, ಅಗಲ 2.5 ಇಂಚು ತಗೊಳ್ಳಿ. ತಗೊಂಡು ಸೇಪ್ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ಸೇಪ್ ಹಾಕ್ಕೋಬೇಕು. ಆಮೇಲೆ 1.5 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ಈ ಕಡೆ 2.5 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಅದನ್ನು ಎರಡು ಜಾಯಿಂಟ್ ಮಾಡ್ಕೊಳ್ಳಿ. 1/4 ಇಂಚು ಅಷ್ಟೇ ಹಿಡಿಬೇಕು ಅದು ಟಕ್ಸು, ಜಾಸ್ತಿ ಹಿಡಿಬಾರ್ದು. ಇಲ್ಲಿಂದ ಇಲ್ಲಿಗೆ 4 ಇಂಚು, ಈ ಕಡೆಯಿಂದ 1 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ಇದು ಕೂಡ 1/4 ಇಂಚು ಹಿಡ್ಕೋಬೇಕಾಗತ್ತೆ, ಜಾಸ್ತಿ ಹಿಡಿಬಾರ್ದು. ಜಾಸ್ತಿ ಹಿಡಿದ್ರೆ ಬ್ಲೌಸ್ ಕೆಟ್ಟು ಹೋಗುತ್ತೆ. ಈ ಮೂರು ಟಕ್ಸು ಕಾಲು ಇಂಚಷ್ಟೇ ಅಗಲ ತೊಗೋಬೇಕು ನಾವು ಹಿಡ್ಕೊಳ್ಳುವಾಗ. ಈ ಕೆಳಗಿನ ಟಕ್ಸ್ ಒಂದೇ ನಾವು 2.5 ಇಂಚಷ್ಟು ತಗೊಂಡು ಹಿಡ್ಕೋಬೇಕು. 2.5 ಇಂಚ್ ಅಂದರೆ ನಾವು ಹಿಡ್ಕೊಳ್ಳುವಾಗ 1.25 ಇಂಚಷ್ಟು ಹಿಡ್ಕೋಬೇಕಾಗತ್ತೆ. ಈಗ ನೋಡಿ, ಈ ಥರ ಸೇಪ್ ಹಾಕ್ಕೊಂಡ್ರೆ ನಮಗೆ ಈಸಿ ಆಗುತ್ತೆ. ಎಲ್ಲ ಟಕ್ಸು ಕರೆಕ್ಟಾಗಿ ನೀಟಾಗಿ ಬರುತ್ತೆ ಈ ಥರ ಮಾರ್ಕ್ ಹಾಕ್ಕೊಳ್ಳೋದ್ರಿಂದ. ನೋಡಿ, ಈ ಥರ ಮಾರ್ಕ್ ಹಾಕ್ಕೋಬೇಕು. ನೀವು ಇದೇ ರೀತಿ ಮಾರ್ಕ್ ಹಾಕ್ಕೊಳ್ಳಿ, ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಳ್ಳಿ, ತುಂಬ ಈಸಿಯಾಗಿ ಬರುತ್ತೆ. ನಿಮ್ಗೆ ಏನೇ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಹೇಳ್ತೀನಿ. ನೋಡಿ, ಈಗ ಬಾಡಿ ಕಟಿಂಗ್ ಆಯಿತು. ಈಗ ಸ್ಲೀವ್ ಕಟಿಂಗ್ ಹೇಗೆ ಮಾಡೋದು ಅಂತ ನಿಮಗೆ ಹೇಳ್ತೀನಿ. ನೋಡಿ, ಈ ಬಟ್ಟೆ ಈ ಥರ 4 ಇದು ಫೋಲ್ಡ್ ಮಾಡಿಕೊಂಡು ತಗೋಬೇಕಾಗತ್ತೆ. ಬ್ಲೌಸ್ ಪೀಸಲ್ಲಿ ಜಾಸ್ತಿ ಬಟ್ಟೆ ಇರೋದಿಲ್ಲ, ಅಷ್ಟಕ್ಕಷ್ಟೇ ಇರುತ್ತೆ. ಅದರಲ್ಲೇ ನಾವು ನೋಡಿಕೊಂಡು ಕಟಿಂಗ್ ಮಾಡಬೇಕಾಗತ್ತೆ. ಅದು ನಮಗೆ ಕಡಿಮೆ ಬೀಳುತ್ತೆ. ಕ್ರಾಸ್ ಬೆಲ್ಟಿಗೆ ಮತ್ತೆ ಬೇರೆ ತೊಗೋಬೇಕಾಗತ್ತೆ. ಇದು 80 ಸೆಂಟಿಮೀಟರ್ ಇದೆ ಇದು ಬಟ್ಟೆ. ನೋಡಿ, ತೋಳುದ್ದ 9 ಇದೆ ಅವ್ರದ್ದು. ನಾನು 1.5 ಇಂಚು ಜಾಸ್ತಿ ತೊಗೋತಾ ಇದ್ದೀನಿ, ಯಾಕಂದರೆ ಅದನ್ನು ತೋಳು ಫೋಲ್ಡ್ ಮಾಡಿ ಸ್ಟಿಚ್ ಮಾಡಬೇಕು. ಹೀಗಾಗಿ 1.5 ಇಂಚು ಜಾಸ್ತಿ ತೊಗೋತಾ ಇದ್ದೀನಿ. ಅಂದರೆ 10.5 ಇಂಚು, 11.5 ಇಂಚು ತೊಗೋಬೇಕಾಗತ್ತೆ. 9 ಇಂಚು ಉದ್ದ, ಆಮೇಲೆ 1.5 ಇಂಚು, 10.5 ತೊಗೋತಾ ಇದ್ದೀನಿ ನಾನು, 1.5 ಇಂಚು ಉದ್ದ. ಇಲ್ಲಿ 3.5ಗೊಂದು ಮಾರ್ಕ್ ಹಾಕೋತಾ ಇದ್ದೀನಿ. ಈಗ ನೋಡಿ, ಪೀಸ್ ಜಾಯಿಂಟ್ ಮಾಡಬೇಕಾಗತ್ತೆ. ಇದು ತೋಳಿಗೆ ಅಗಲ ಕಡಿಮೆ ಬೀಳ್ತಾ ಇದೆ, ಹೀಗಾಗಿ ನಾನು ಪೀಸನ್ನು ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಅಲ್ಲೊಂದು ಪಿನ್ ಹಾಕ್ಕೊಂಡಿದ್ದೀನಿ.
ಈಗ ನೋಡಿ, ಇಲ್ಲಿಂದ ಇಲ್ಲಿಗೆ 3.5 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೋಬೇಕು. ಎರಡನ್ನು ನಾವು ಮಾರ್ಕ್, ಎರಡನ್ನು ಸ್ಟ್ರೇಟಾಗಿ ಮಾರ್ಕ್ ಹಾಕ್ಕೋಬೇಕು. ಆಮೇಲೆ ಈ ಥರ ಅಳತೆ ತಗೊಂಡು ಸೆಂಟರಿಗೆ ಒಂದು ಮಾರ್ಕ್ ಹಾಕ್ಕೋಬೇಕು, ಮಧ್ಯದಲ್ಲಿ ಅರ್ಧ. ಆಮೇಲೆ ಸ್ಲೀವ್ ಶೇಪನ್ನು ಕೊಡಬೇಕಾಗತ್ತೆ. ಈ ಥರ ಇಲ್ಲಿಂದ ಡೌನಾಗಿ ಇಳಿಸ್ಕೋಬೇಕಾಗತ್ತೆ. ಈ ಥರ ಶೇಪ್ ಕೊಡಬೇಕು. ಆಮೇಲೆ ಮುಂದಿನ ಭಾಗಕ್ಕೆ ಅರ್ಧ ಇಂಚು ಒಳಗಡೆ ತಗೊಂಡು ಶೇಪ್ ಹಾಕ್ಕೋಬೇಕು. ನೋಡಿ, ಈಗ ನೋಡಿ ನಾನು ಹಾಕ್ಕೊಂಡಿದ್ದೀನಿ. ಅದೇ ಥರ ಮುಂದಿನ ಭಾಗಕ್ಕೆ ಅರ್ಧ ಇಂಚು ಒಳಗಡೆ ತಗೋಬೇಕು. ಆಮೇಲೆ ತೋಳಿಗೆ ಎಷ್ಟು ಅಗಲ ಬೇಕೋ ಅಷ್ಟು ನೋಡಿಕೊಂಡು ನಾವು ಮಾರ್ಕ್ ಹಾಕೋಬೇಕಾಗತ್ತೆ. ಇಲ್ಲಿಗೆ 2 ಇಂಚು ಎಕ್ಸ್ಟ್ರಾ ಇದು ಹೊಲಿಗೆ ಒಳಗಡೆ ಹೋಗುತ್ತೆ. ಅದನ್ನು 2 ಇಂಚಿಗೆ ಒಂದು ಮಾರ್ಕ್ ಹಾಕ್ಕೋಬೇಕು. ಯಾಕಂದರೆ ಬಟ್ಟೆ ನಾವು ಈಗ ಎಕ್ಸ್ಟ್ರಾ ಹಾಕ್ಕೊಂಡು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಹೀಗಾಗಿ ನಾನು ಈ ಕಡೆ ಕಟಿಂಗ್ ಮಾಡ್ತಾ ಇಲ್ಲ, ಆಮೇಲೆ ಸ್ಟಿಚ್ ಮಾಡಿಕೊಂಡು ಆಮೇಲೆ ಕಟಿಂಗ್ ಮಾಡ್ತಾ ಇದ್ದೀನಿ. ಯಾಕಂದರೆ ಸ್ಟಿಚ್ ಮಾಡಿದ ಮೇಲೆ ಹೆಚ್ಚು ಕಡಿಮೆ ಆಗುತ್ತೆ ಅದು ಸ್ವಲ್ಪ. ನೋಡಿ, ಈ ರೀತಿ ಕಟಿಂಗ್ ಮಾಡ್ಕೋಬೇಕು. ಈಗ ಮುಂದಿನ ಭಾಗದ 2 ಪದರನ್ನು ತಗೊಂಡು ಮುಂದಿನ ಭಾಗ ಅಷ್ಟೇ ನಾವು ಕಟಿಂಗ್ ಮಾಡ್ಕೋಬೇಕು, ಹಿಂದಿನ ಭಾಗ ಬಿಟ್ಟು. ಇಲ್ಲೊಂದು ಲಾಚ್ ಹಾಕ್ಕೋಬೇಕು ಸೆಂಟರಿಗೊಂದು. ನೋಡಿ, ಈ ರೀತಿ ಪೀಸ್ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಸ್ಟಿಚ್ ಮಾಡ್ಕೋಬೇಕಾಗತ್ತೆ. ಈಗ ನೋಡಿ, ಫೋಲ್ಡ್ ಮಾಡೋದಕ್ಕೆ ನಾನು 1.5 ಇಂಚು 1 ಇಂಚು ಬಿಡ್ತಾ ಇದ್ದೀನಿ. 1 ಇಂಚು ಮಾರ್ಕ್ ಹಾಕ್ಕೊಂಡಿದ್ದೀನಿ. ಅದನ್ನು ಮಡಚ್ಕೊಳ್ಳೋದಕ್ಕೆ ನೋಡಿ, ಈ ರೀತಿ ಮಡಚ್ಕೊಳ್ಳೋದಕ್ಕೆ. ಈಗ ನೋಡಿ, ಬ್ಲೌಸು ಕಟಿಂಗ್ ಆಯಿತು. ಈಗ ನೆಕ್ ಪೈಪಿಂಗಿಗೆ ಪೈಪಿಂಗ್ ಬೇಕಾದರೂ ಮಾಡ್ಬೋದು, ಹಾಗೆ ಸ್ಟಿಚ್ ಬೇಕಾದರೂ ಮಾಡ್ಬೋದು. ಎರಡು ಥರ ಮಾಡಿದರೂ ಪರವಾಗಿಲ್ಲ. ಆದರೆ ನಾನು ಇದು ಪೈಪಿಂಗ್ ಹಾಕ್ತಾ ಇಲ್ಲ, ಹಾಗೆ ಮಡಚ್ಕೊಂಡು ಸ್ಟಿಚ್ ಹಾಕ್ತಾ ಇದ್ದೀನಿ. ನಾವು ಕೊಳ್ಳಿಗೆ ನಾವು ಹೆಮ್ಮಿಂಗ್ ಮಾಡಿದರೂ ಕೂಡ ಇದೇ ರೀತಿ ಕಟ್ ಮಾಡಬೇಕು, ಪೈಪಿಂಗ್ ಮಾಡೋದಿದ್ದರೂ ಕೂಡ ಇದೇ ರೀತಿ ಕಟ್ ಮಾಡಬೇಕು. 1.5 ಇಂಚಿಗೆ ನಾವು ಒಂದು ಪಟ್ಟಿನ ಈಗ ಕ್ರಾಸಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ಕ್ರಾಸಾಗಿ ಮಾಡಿದರೆ ಮಾತ್ರ ನೆಕ್ ಶೇಪು ಕರೆಕ್ಟಾಗಿ ಬರುತ್ತೆ, ಇಲ್ಲಾಂದರೆ ಕರೆಕ್ಟಾಗಿ ಬರಲ್ಲ.
ಈಗ ನೋಡಿ, ಇದು ಬೆನ್ನು ಪಟ್ಟಿಗೆ ಎಕ್ಸ್ಟ್ರಾ ಇದ್ದ ಬಟ್ಟೆ, ಇದು ಬೆನ್ನು ಪಟ್ಟಿಗಾಗತ್ತೆ ಅಂತ ಇದು ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಕ್ರಾಸ್ ಬೆಲ್ಟಿಗೆ ಬಟ್ಟೆ ಕಡಿಮೆ ಬೀಳ್ತಾ ಇದೆ. ನಾನು ನನ್ನ ಹತ್ರ ಇರುವ ಬೇರೆ ಬಟ್ಟೆನ ಕ್ರಾಸ್ ಬೆಲ್ಟಿಗೆ ತಗೋತೀನಿ. ಇದು ಹುಕ್ಸ್ ಕಾಜು ಪಟ್ಟಿಗಿದು 3 ಇಂಚ್ ತೊಗೊಂಡಿದ್ದೀನಿ. ಈಗ ಹುಕ್ಸ್ ಪಟ್ಟಿಗೆ ಬಟ್ಟೆ ಕಡಿಮೆ ಬೀಳ್ತಾ ಇದೆ. ಇದರಲ್ಲಿ ನಾನು ಪೀಸನ್ನು ಜಾಯಿಂಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋತೀನಿ. ನೋಡಿ, ಇದನ್ನು ಎರಡು ಜಾಯಿಂಟ್ ಮಾಡಿಕೊಂಡು ಹುಕ್ಸ್ ಪಟ್ಟಿಗೆ ಹಚ್ಕೋತೀನಿ. ನೋಡಿ, 80 ಸೆಂಟಿಮೀಟ್ರ್ ಅಂದು ಕಮ್ಮಿ ಬಿದ್ದು ಬಿಡುತ್ತೆ, 1 ಮೀಟ್ರ್ ಅದೇ ಕರೆಕ್ಟ್ ಆಗುತ್ತೆ. ನೋಡಿ, ಈ ರೀತಿ ಕಟಿಂಗ್ ಮಾಡಬೇಕು. ನನ್ನ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಕಮೆಂಟ್ ಮೂಲಕ ತಿಳಿಸಿ. ಏನಾದರೂ ನಿಮಗೆ ಡೌಟ್ ಇದ್ದರೆ ಅದು ಕೂಡ ತಿಳಿಸಿ, ನಾನು ನಿಮಗೆ ಮತ್ತೆ ಏನನ್ನೋದನ್ನು ತಿಳಿಸ್ತೀನಿ. ನಿಮ್ಮ ಕಮೆಂಟಿಗೆ ನಾನು ಉತ್ತರ ಕೊಡ್ತೀನಿ. ದಯವಿಟ್ಟು ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.